ಮಾವಿನಕಾಯಿ ತಿನ್ನಾಕತ್ತಾರ್ರಿ.
ನಗಬೇಡ್ರಿ ನಗಬೇಡ್ರಿ ಫ್ರೆಂಡ್ಸ್.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಆ್ಯಂಡ್ ಸುಸ್ವಾಗತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವತ್ತು ನಾವ್ ಎಲ್ಲಿ ಹೊಂಟೇವಪ್ಪ ಅಂದ್ರೆ ಅದು ನಮಗೂ ಗೊತ್ತಿಲ್ಲ ನಾವೆಲ್ಲಿ ಹೊಂಟೇವಂತ. ಗೂಗಲ್ ಮ್ಯಾಪ್ನಾಗ ಎರಡು ಲೊಕೇಶನ್ ನೋಡಿದ್ವಿ ಸುಮ್ಮನೆ ಹಂಗ. ಸೊ ಅದು ಹೆಂಗೈತಂತ ನೋಡೋಣ ಅಂತ ಇವತ್ತು ಹೊಂಟಿದ್ವಿ. ನಮ್ಮ ಜೋಡಿ ಅದಾರ ಇವರಿಬ್ರು ನಮ್ಮ ದೋಸ್ತ್ರ.
ನಮಸ್ಕಾರ.
ನಿಮ್ ನಿಮ್ಮ ಹೆಸರು ಹೇಳ್ರು.
ಇವ್ರು ಯಾರು ಏನು ಗೊತ್ತಿಲ್ಲ.
ನನ್ನ ಹೆಸರು ಸಾಗರ್ ಅಂತಂದ.
ಹಾ, ಇವ್ ನೋಡಿರ್ತೀರಿ ಈ ಚಾನಲ್ ಫಸ್ಟ್ ವಿಡಿಯೋನಾಗ ಇವ ಅದಾನ.
ಅದಕ್ಕೆ ಇವತ್ತು ಬಂದ್ರೆ ಅಣ್ಣ, ನಾನು ದಿನ ಅಡ್ಡಾಡ್ತೇನೆ ಇಲ್ಲಿ ಅಂತ.
ಅಸೇ ಮಾಡಿ
ಒಳ್ಳೆ ನಾನು ಈ ವಿಡಿಯೋದಾಗ ಒಳ್ಳೆ ಇವತ್ತ ಕಾಣಿಸತ್ತೀನಿ, ಮತ್ತೆ ಇಷ್ಟು ದಿನ ಅಂತೂ ಎಲ್ಲಿ ಕಾಣಿಸಿಲ್ಲ.
ಇವ ಅಂತೂ ಅಣ್ಣ ಬಾಳ ಫೇಮಸ್.
ಫೇಮಸ್ ಅದೀನಿ ನಾನು.
ಎಲ್ಲಾ ವಿಡಿಯೋ.
ಅಣ್ಣ ಬಾಳ್ ಫೇಮಸ್ಸು, ಅಣ್ಣ ಬಾಳ್ ಫೇಮಸ್ಸು.
ನಾಗ ಆಲ್ಮೋಸ್ಟ್ ಒಂದ್ ಮೂರ್ನಾಲ್ಕು ವಿಡಿಯೋನಾಗ ಅದಾನ. ಸೊ ಇವತ್ತು ಅಂತಾವ್ ಎರಡು ಪ್ಲೇಸಿಗೆ ಹೊಂಟಿದ್ವಿ ಎಕ್ಸ್ಪ್ಲೋರ್ ಮಾಡೋಣ ಅಂತೇಳಿ. ಈಗ ಹೊಕ್ಕಿವಿ, ಅವೆರಡು ಪ್ಲೇಸ್ ಹೆಂಗದ ಅಂತ ತೋರಿಸ್ತೀವಿ. ಮತ್ತೆ ನಿಮ್ಗೆ ಅವು ಹೋಗಾಕ ಚಲೋ ಅದಾವ ಇಲ್ಲ ಅಂತ ರೆಕಮೆಂಡ್ ಮಾಡ್ತೀವಿ.
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಏ ತಡ್ರಲೇ, ನಾನು ಬಂದೆ.
ಅದರ ಅಮಾನುಷ ಚರಿತ್ರೆ ಬಗ್ಗೆನೂ ಗೊತ್ತಿರಲಿಲ್ಲ.
ಫುಲ್ ಸವಿ ಸವಿ.
ಅವ್ನ ತಮ್ಮ ನೋಡಿ.
ಸವಿ ಸವಿ
ಹಾಂ, ನಮ್ಮ ಹುಡುಗರೀಗ ಮಾವಿನಕಾಯಿ ತಿನ್ನಾಕತ್ತಾರ್ರಿ. ಓ, ಇದು ತಾರೇಳ ಕೆರೆಗೆ ಬಂದು ಈಗ ಒಂದು ಬ್ರೇಕ್ ತೊಗೊಂಡಿದ್ವಿ ಹಂಗೆ. ಈಗ ಮತ್ತೆ ಹೋಗೋಣಂತ ಆ ಪ್ಲೇಸಿಗೆ.
ಅಲ್ಲಿ ಯಾರ್ದಾನ ಮನೆ ಒಳಗೆ ಹೋಗಿ ಉಪ್ಪಿಸ್ಕೆ ನಾನು ಕೊಡಂಬ, ನಾನು ನಾನು ಕೇಳ್ತೇನೆ ಬಾ.
ಅಣ್ಣ ಬಾಳ್ ಫೇಮಸ್ಸು.
ತಾರೇಳ ಕೆರೆ ಏನ ಇಲ್ಲಿ ನೋಡಿದ್ವಿ. ಈಗ ಆ ಮೇನ್ ಎರಡು ಪ್ಲೇಸ್ ಗುಡ್ಡಕ್ಕೆ ಹೋಗೋಣ ಅಂತ. ನಡ್ರಲ್ಲೇ ಹೋಗೋಣ.
ತಳ್ಳಿಪ್ಪ.
ಮಾವಿನಕಾಯಿ ತಿನ್ನು ಮುಗಿಸೋಣ.
Here I come.
ಸೊ ಈಗ ನಾವು ಈ ಗುಡ್ಡದ ಮೇಲೆ ಹೋಗ್ಬೇಕ್ರಿ. ಅಲ್ಲೇ ಒಂದು ಪ್ಲೇಸ್ ಐತಿ, ಏನಂದ್ರೆ ಉದ್ಭವ ಬೆಟ್ಟದ ಬಸವಣ್ಣ ಅಂತೇಳಿ ಗೂಗಲ್ ಮ್ಯಾಪ್ನಾಗ ನೋಡಿದ್ವಿ ಅದನ್ನು. ಸೊ ಈಗ ಇಲ್ಲಿ ಹತ್ತಿ ನಾವು ಮ್ಯಾಲೆ ಹೋಗ್ಬೇಕೀಗ. ನೋಡ್ತಿರ್ಬೋದು ರೀ, ಸುತ್ತಲ ವ್ಯೂ ಮಸ್ತ್ ಐತಿ. ಸೊ ಈಗ ನಾವು ಪೂರ್ತಿ ಗುಡ್ಡದ ಮ್ಯಾಲೆ ಬಂದೇವಿ. ಹಾಂ, ನಮ್ಮ ಹುಡುಗರು ಅಲ್ಲಿ ಹೋಗಿ ನಿಂತಾರ ಆಲ್ರೆಡಿ. ಸೊ ಈ ಗುಡ್ಡದ ಮೇಲೆ ಇರೋದ ಉದ್ಭವ ಬೆಟ್ಟದ ಬಸವಣ್ಣ ಅಂತೇಳಿ. ನೀವು ಸುತ್ತಲ ವ್ಯೂ ನೋಡ್ತಿರ್ಬೋದು. ಇದು ಒಂದು ನಾರ್ಮಲ್ ಹೈಟಿಂದ ಬೆಟ್ಟ ಐತಿ ಈ ಊರೊಳಗೆ. ಯಾವ್ದಂದ್ರೆ ಇದು ಊರು ತಾರ್ಯಾಳ. ತಾರ್ಯಾಳ ಊರೊಳಗೆ ಈ ಗುಡ್ಡದ ಮೇಲೆ ಬಂದೇವು ನಾವೀಗ.
ರ ನ ರ ನ ರ ನು ರೇ ನ ರೇ
ಈಗ ಸುಮ್ಮನೆ ಏನ್ ಮಾಡ್ಬೇಕು?
ರ ನ ರ ನ ನಜರಿ.
ಸೊ ಈ ಲೊಕೇಶನ್ನ ನಾ Google Map ಒಳಗೆ ನೋಡಿದ್ದೆ. ಸೊ ಅವ ಗೂಗಲ್ ಮ್ಯಾಪ್ನ ನೋಡ್ದಂಗೆ ಐತಿ ಪ್ಲೇಸ್. ಏನಂದ್ರೆ ಒಂದು ದೊಡ್ಡ ಕಲ್ಲು ಐತಿ. ಈ ಕಲ್ಲು ಏನೈತಲ್ಲ, ಈ ಕಲ್ಲು ಮೊದಲು ಒಂದು ನಂದಿ ಶೇಪ್ನಾಗ ಇತ್ತಂತ. ಈಗ ಅದು ವರ್ಷಗಳು ಕಳ್ದಂಗೆ ಮಳೆಗೆ ಗಾಳಿಗೆ ಎಲ್ಲ ತಂದ ಶೇಪ್ ಬದಲಿ ಮಾಡ್ಕೊಂಡೈತಿ. ಸೊ ಈಗ ಇಲ್ಲಿ ಏನೈತಲ್ಲ, ಒಂದು ನಂದಿದ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ ಈ ಊರನ್ ಮಂದಿ. ಸೊ ಅದಕ್ಕೆ ಇದಕ್ಕೆ ಉದ್ಭವ ಬೆಟ್ಟದ ಬಸವಣ್ಣ ಅಂತೇಳಿ ಹೆಸರು ಬಂದೈತಿ. ಇದು ಫಸ್ಟ್ ಜಾಗ ಬಂದೇವಿ. ಈ ಜಾಗ ಹೆಂಗೆ ಅನಸ್ತಂತ ಹೇಳ್ರಿ ಒಂದು ಸ್ವಲ್ಪ.
ಲೊಕೇಶನ್ ಚಲೋ ಐತೆ. ಮಳೆ ಬಂದ್ರಂತೂ ಲೊಕೇಶನ್ ಭಾಳ ಚೆನ್ನಾಗಿರ್ತದೆ, ಫುಲ್ ಗ್ರೀನರಿ ಇರ್ತದೆ.
ಈಗ ನಾವು ನಿಮಗೆ ಒಂದನೇ ಪ್ಲೇಸ್ ತೋರಿಸೇವಿ. ಈಗ ನೆಕ್ಸ್ಟ್ ಇನ್ನೊಂದು ಗುಡ್ಡಕ್ಕೆ ಹೊಂಟೇವಿ. ಸೊ ಈಗ ಆ ಪ್ಲೇಸ್ ನೋಡೋಣ ಅಂತ ಹೆಂಗೈತೆ ಅಂತೇಳಿ ಈಗ ಅಲ್ಲಿ ಹೋಗೋಣ ಅಂತ ಬರ್ರಿ. ಈಗ ನಮ್ಮ ಗಾಡಿಯ ಡ್ರೈವರ್ ಅವರು ಚೇಂಜ್ ಆಗಿದ್ದಾರೆ ಈಗ.
ಚೇಂಜ್ ಆಗ್ಯಾರ.
ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ.
<laughs> ಹಾಂ ರೈಟ್.
The legendary Splendor plus ಅದು.
ಯಾರು ಗುರು ಇವರು?
ಈಗ ಎರಡನೇದ ಲೊಕೇಶನ್ ರೀಚ್ ಆಗ್ಯಾವ್ರಿ. ನೋಡ್ತಿರ್ಬೋದು ಸುತ್ತಲೆಲ್ಲ ಫುಲ್ ಗುಡ್ಡ, ಗ್ರೀನರಿ ವ್ಯೂ ಐತಿ. ಈಗ ನಾವು ಹೋಗ್ಬೇಕಾಗಿದ್ದ ಈ ದಾರಿ ಗುಡ್ಡ ಹತ್ಕೊಂತ ಹೊಂಟೇವ್ ಮೇಲೆ. ಮ್ಯಾಲೆ ಏನೈತಂದ್ರೆ ಒಂದು ಗುಡಿ ಐತಿ. ಸೊ ಅಲ್ಲಿ ಹೋಗಿ ತೋರಿಸ್ತೇವಂತ. ಸೊ ಈಗ ನೀವು ನೋಡ್ತಿರ್ಬೋದು ಸುತ್ತಲ ಬೆಟ್ಟ, ಫುಲ್ ಗ್ರೀನರಿ. ಇಂಥ ಬೆಟ್ಟಗಳ ನಡುವೆ ಇದೊಂದು ಗುಡ್ಡ ಐತಿ. ಈ ಗುಡ್ಡದ ಮೇಲೆ ಅದೇನು ಗುಡಿ ಐತಿ. ಸೊ ಈ ಬೆಟ್ಟನ ಕಾಯ್ತಿರೋರು ಯಾರಂದ್ರೆ ಶ್ರೀ ಆಂಜನೇಯ. ಹಾ,
ಏ ಬಿಡಪ್ಪ, ನಂಗೆ ಎದುರಿಗೆ ಬರ್ತೈತಿ.
ನಾವು ಈ ಮೆಟ್ಲ ಹತ್ಕೊಂಡು ಹಿಂಗೆ ಬಂದೀವಿ ರೀ. ಹಿಂಗೆ ಬಂದ ಮೇಲೆ ನಿಮ್ಗೆ ನೋಡಕ್ಕೆ ಸಿಗುದ ಈ ಬಸವಣ್ಣನ ಗುಡಿ. ಸೊ ಈಗ ನಾವು ಬಂದಿದ್ದ ಇದು ಎರಡನೇ ಲೊಕೇಶನ್. ಇದು ಯಾವುದಂದ್ರೆ ಊರ ಗುಡೇದ ಗುಡ್ಡ ಅಂತೇಳಿ. ಇದು ಪ್ಲೇಸ್ ಹೆಸರು ಏನಂದ್ರೆ ಗುಡೇದ ಗುಡ್ಡ ಬಸವಣ್ಣ ಅಂತೇಳಿ ಫೇಮಸ್ ಇದು ಜಾಗದ ಹೆಸರು. ಇಲ್ಲಿ ಏನೈತೆ ಅಂದ್ರೆ ಒಂದು ಗುಡಿ ಐತಿ ಮಸ್ತ್ ಬೆಟ್ಟದ ಮೇಲೆ, ಪೂರ ಶಾಂತ, ಯಾರಂದ್ರೆ ಯಾರೂ ಇರಂಗಿಲ್ಲ, ಪೂರ ಶಾಂತ ಐತಿ ಇದು. ಸೊ ನಿಮ್ಗೆ ಆಗಲೇ ತೋರಿಸಿದೆ, ಈ ಜಾಗದ ಸುತ್ತಲ ಬೆಟ್ಟ ಅದಾವ. ಅಂಥದ ಒಂದು ಬೆಟ್ಟದ ಮೇಲೆ ಈ ದೇವಸ್ಥಾನ ಐತಿ ಹೈಟ್ ಒಳಗೆ. ನೀವು ಸುತ್ತಲ ಇಲ್ಲಿ ನೋಡಿದ್ರೆ ಅಂದ್ರೆ ಫುಲ್ ಗ್ರೀನರಿ ಐತಿ ಜಗತ್ನಾಗ, ಫುಲ್ ಅಂದ್ರೆ ಫುಲ್ ಗ್ರೀನರಿ. ಇನ್ನೇನು ಮಳೆಗಾಲ ಚಲೋ ಆತಂತ ತಿಳ್ಕೊರಿ, ಈಗ ಬೆಟ್ಟದ ಸುತ್ತಲ ಏನು ಹೊಲ ಅದಾವಲ್ಲ, ಆ ಹೊಲ ಎಲ್ಲ ಫುಲ್ ಗ್ರೀನ್ ತುಂಬಿರ್ತೈತಿ, ಎಲ್ಲರೂ ಉಳುಮೆ ಮಾಡಿರ್ತಾರೆ. ಸೊ ಅಂಥದ್ದು ಜಾಗ ಇದೆ ಇದೇನು. ಈಗ ಇದು ಎರಡನೇ ಜಾಗ ನೀವು ಬಂದಿದ್ದು, ಇದು ಹೆಂಗೆ ಅನ್ನಿಸ್ತ?
ಈ ಜಾಗ ಮಸ್ತ್ ಇದೆ, ಪೀಸ್ಫುಲ್ ಆಗಿದೆ, ಮಸ್ತ್ ಸೂಪರ್ ಜಾಗ ಮಾತ್ರ. ನೇಚರ್ ಮಾತ್ರ ಫುಲ್ ಬ್ಯೂಟಿ.
ಎನ್ವಿರಾನ್ಮೆಂಟ್ ಹಸಿರು ಹಸಿರು ಐತಿ, ಆರಾಮ್ಸೆ ಬಂದು ಶಾಂತ ಕುಂದ್ರಬೋದು.
ಪ್ರೆಷರ್ ಇತ್ತಂದ್ರೆ ಕಮ್ಮಿ ಆಕೈತಿ. ಚಲೋ ಐತಿ ಜಾಗ.
ನೀವೀಗ ನೋಡಿದ್ದು ಎರಡನೇ ಪ್ಲೇಸ್ ನಿಮ್ಗೆ ಇಷ್ಟ ಆತು ಅನ್ಕೊಂತೀವಿ. ಈಗ ಹೋಗುವಾಗ ಆನ್ the way ಇನ್ನೊಂದು ಜಾಗ ಐತಿ. ಸೊ ಈಗ ನೆಕ್ಸ್ಟ್ ಆ ಪ್ಲೇಸಿಗೆ ಹೋಗೋಣ ಅಂತ. ಅದೇನಂದ್ರೆ ಒಂದು ಆಲದ ಮರ ಐತಿ. ಈಗ ನೆಕ್ಸ್ಟ್ ಅಲ್ಲಿ ಹೋಗೋಣ ಅಂತ. ಅಲ್ಲಿ ಹೋಗಿ ಅದನ್ನೊಂದು ತೋರಿಸಿ ಈ ವಿಡಿಯೋನ ಎಂಡ್ ಮಾಡೋಣ ಅಂತ. ಮಹಾಪ್ರಭು, ನೀವೇನು ಇಲ್ಲಿ?
ಅಣ್ಣ ಭಾಳ famous.
It is economical and very easily project.
Hello hello ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಕನ್ನಡದಾಗ ಹೇಳ.
ಕೈ ಬಟನ್ ಇರುತ್ತಲ್ಲ, ಅದನ್ನು ಒತ್ತಿ.
ಯಾವ ಕನ್ನಡನ ಇದು?
ಸೊ ಈ ವಿಡಿಯೋನಾಗ ಇಷ್ಟಿತ್ತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋನಾಗ ಒಂದು ಹೊಸ ಪ್ಲೇಸ್ನಾಗ ಸಿಗೋಣಂತೆ. ಅಲ್ಲಿವರೆಗೂ take care and bye bye.
Bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಫೇಕ್ನೆಸ್ ನನ್ನ ಝೋನಿಂದ ಆಚೆಗೆ ಸ್ಪ್ರೆಡ್ ಮಾಡಕ್ಕೆಲ್ಲ ನನಗೆ ನಾಚಿಕೆ. ಕವಿಯೇ ಒಂಥರ ಬರವೇ ಭಾವನೆ ಹಾಕುತ್ತ ಮನಸ್ಸಿನ ಆಚೆಗೆ. ಗೊತ್ತಿಲ್ಲ ತಲುಪ್ತೀನಿ ನಾನು ಎಲ್ಲಿಗೆ, ನಂದಲ್ಲಿ ನಡಿತೀನಿ ಮೆಲ್ಲಗೆ ಉದಕು.